Holalkere ಪಟ್ಟಣದ ಕೆಸರುಕಟ್ಟೆ ಕೆರೆಯನ್ನ ಪ್ರವಾಸಿ ತಾಣವಾಗಿ ಮಾಡುವ ಸಲುವಾಗಿ ಕೆರೆಯನ್ನ ಸ್ವಚ್ಛಗೊಳಿಸಿ ಶಿವನಮೂರ್ತಿಯನ್ನ ಪ್ರತಿಷ್ಠಾಪಿಸಿ ಶಿವನಕೆರೆ ಎಂದು ನಾಮಕರಣ ಮಾಡಲಾಗಿದೆ. ಆದರೆ ಇತ್ತೀಚಿನ ದಿನದಲ್ಲಿ ನೀರಿಲ್ಲದೆ ಸಾರ್ವಜನಿಕರು ಕಬ್ಬಿನ ಸಿಪ್ಪೆ, ಹಳೆಯ ಬಟ್ಟೆ, ಪ್ಲಾಸ್ಟಿಕ್ ಕವರ್ ಹಾಗೂ ಅನುಪಯುಕ್ತ ವಸ್ತುವನ್ನ ಕೆರೆಯಲ್ಲಿ ಹಾಕ್ತಾ ಇರೋದ್ರಿಂದ ಪುನಃ ಶಿವನಕೆರೆ ಮತ್ತೆ ಕೆಸರುಕಟ್ಟೆ ಕೆರೆ ಆಗ್ತಾ ಇದೆ ಎಂದು ಪತ್ರಿಕೆಯಲ್ಲಿ ವರದಿಯಾದ ಹಿನ್ನೆಲೆ ಪುರಸಭೆಯಿಂದ ಈಗಾಗಲೇ ಸ್ವಚ್ಛತಾ ಲೀಗ್, ಸ್ವಚ್ಛತಾ ಭಾರತ್ ಅಭಿಯಾನಗಳ ಅಡಿಯಲ್ಲಿ ಕೆರೆಯನ್ನ ಆಗಿಂದಾಗಿ ಸ್ವಚ್ಛಗೊಳಿಸುತ್ತಾ ಬಂದಿದ್ದು, ಸಾರ್ವಜನಿಕರಲ್ಲಿ ಅರಿವು ಮೂಡಿಸಲು ನಾಮಫಲಕ, ಬೀದಿ ನಾಟಕಗಳಂತಹ ಅರಿವು ಕಾರ್ಯಕ್ರಮಗಳನ್ನು ಕೂಡ ಕೈಗೊಳ್ಳಲಾಗಿರುತ್ತೆ. ಕೆರೆಯ ಪಕ್ಕದಲ್ಲಿಯೇ ವಾರದ ಸಂತೆ ನಡೀತಿರೋದ್ರಿಂದ ಕೆರೆಯಲ್ಲಿ ನೀರಿಲ್ಲದೆ ಇರುವ ಕಾರಣ ವ್ಯಾಪಾರಸ್ಥರು ಹಾಗೂ ಸಾರ್ವಜನಿಕರು ಕಸವನ್ನ ಹಾಕ್ತಾ ಇದ್ದು, ಶನಿವಾರದಂದು ಪುರಸಭೆಯಿಂದ ಕೆರೆಯನ್ನ ಸ್ವಚ್ಛಗೊಳಿಸಿ ಸಾರ್ವಜನಿಕರಲ್ಲಿ ಅರಿವು ಮೂಡಿಸುವ ಸಲುವಾಗಿ ನಾಮಫಲಕವನ್ನ ಅಳವಡಿಸಲಾಗಿದೆ. ಹಾಗೂ ಕೆರೆಯಲ್ಲಿ ಕಸವನ್ನ ಹಾಕೋದು ಕಂಡು ಬಂದಲ್ಲಿ ಹಾಗೂ ತಿಳಿದು ಬಂದಲ್ಲಿ ದಂಡ ವಿಧಿಸಲಾಗುತ್ತೆ ಎಂದು ಪಟ್ಟಣದಲ್ಲಿ ಪ್ರಚಾರ ಮಾಡಲಾಗಿದೆ. ಈ ಬಗ್ಗೆ ಮುಖ್ಯಾಧಿಕಾರಿಗಳು ಮಾತನಾಡಿ, ಪುರಸಭೆಯಿಂದ ಈಗಾಗಲೇ ಬಹಳಷ್ಟು ಬಾರಿ ಕೆರೆಯನ್ನ ಸ್ವಚ್ಛಗೊಳಿಸಿ ಕಸವನ್ನ ಹಾಕದಂತೆ ಸಾರ್ವಜನಿಕರಲ್ಲಿ ಅರಿವು ಕೂಡ ಮೂಡಿಸಲಾಗಿರುತ್ತೆ. ಆದರೂ ಕೂಡ ಕೆಲವರು ಈ ರೀತಿ ಕಸವನ್ನ ಹಾಕ್ತಾ ಇದ್ದು, ಈ ಬಗ್ಗೆ ಅಗತ್ಯ ಕ್ರಮ ಕೈಗೊಂಡು ಈ ರೀತಿ ಮುಂದುವರಿಯದ ಹಾಗೆ ನೋಡಿಕೊಳ್ಳುವುದಾಗಿ ಹೇಳಿದ್ದಾರೆ. ಸಮಯದಲ್ಲಿ ಪುರಸಭೆ ಆರೋಗ್ಯ ನಿರೀಕ್ಷಕರು ಆದ ಮಹಮ್ಮದ್ ಶೌಕತ್, ಸಿಬ್ಬಂದಿಗಳು ಆದ ಪ್ರಶಾಂತ್ ಹೆಚ್, ಶಿವಕುಮಾರ್, ಪೌರ ಕಾರ್ಮಿಕರು ಹಾಗೂ ವಾಹನ ಚಾಲಕರು ಹಾಜರಿದ್ದರು. ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.